ಹಠ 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 ಹಠವಾದಿ ಗತ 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 ಸರ್ಪ ಧುಮ್ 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 ತನನ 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 ಧುಮ್ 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 ತನನ. ಜಗವೇ ಬಂದರ ರಂಗ ರಣ ವಿಕ್ರಮ ಧೈರ್ಯ ಇರಲು ನಿನ್ನ ಸಂಗ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ.
ಸಾವಿರ ಕಳ್ಳಿಯ ಸರದಾರ ಬಂದ ನೋಡ ವೀರ ವೀರ.
ಸ್ವ ಕಣ್ ತುಂಬಾ ನೋಡಿ, ಕಿವಿ ತುಂಬಾ ಕೇಳಿ ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನ ಗೈದು ಕೋಗಿಲೆಯಂತೆ ಆಡಿದಾಡನು. ಅರಿಯದ ಯೌವನ ತುಂಬಿ ತುಳುಕಾಡುತ್ತುವ ರತ್ನದಂಚಿನಿಂದ ಮಿನುಗುವ ತಾರೆಯಾದ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದೊಂದು ಒಳ್ಳೆಯ ಸಮಯ. ಬಂಗಾರದ ಜಿಂಕೆಯಂತಿರುವ ಈ ರೇಣುಕ ನನ್ನ ರಮಣೆಯಾಗಿ ರಂಜಿಸಿದರೆ ಇವಳಂತೆ ನಾನು ಧ್ವನಿಗೂಡಿಸಿ ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವ ದೇಸಾಯಿ ಗೌಡನ ಹಣ ಆಭರಣದ ರಾಶಿಯನ್ನು. ಆಮೇಲೆ ಅಗ್ನಿದೇವ ಜಮದಗ್ನಿ ನಾನು ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರದು?
ನಾನೇ ನಿನ್ನ ಪಡೆದ ದೇಸಾಯಿ ಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್ ಅಲ್ಲದೆ ಅವನ ಸೋದರಳಿಯ ಸುರೇಂದ್ರ ಪಾಟೀಲ್ ಅಂತ.
ಗೊತ್ತಾಯ್ತು, ತಾವು ಇಲ್ಲಿಗೆ ಬಂದ ಕಾರಣ?
ಒಂದೇ ಕಾರಣ, ಹದಿನೆಂಟರ ಅರಿಯದೆ ಯೌವನದ ಬುತ್ತಿಯನ್ನು ಒತ್ತ ಅಬಲೆಯಾಗಿ ಕಗೋಲನ್ನ ಸುತ್ತಿ ಕೊರಳಿಗೆ ತಾಳಿಲ್ಲದೆ ಗೋಳಾತು ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಪತಿಯಾಗಲು ಬಂದಿರುವೆ.
ಮುಚ್ಚ ಬಾಯಿ ಮತಹೀನ. ನಮ್ಮಣ್ಣನ ಫ್ಯಾಕ್ಟರಿ ಮ್ಯಾನೇಜರ್ ಅಂದ ಮಾತ್ರಕ್ಕೆ ಬಂಡಾಯದ ಬಣ್ಣನಾಗಿ ನನ್ನ ಕೊಳಗೆ ಮಾಂಗಲ್ಯ ಕಟ್ಟಿದಂತೆ ದೇರಂಗಕ್ಕೆ ನುಡಿಯುವೆಯಾ? ನೋಡು, ಆಫ್ಟರ್ ನೀ ನಮ್ಮ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ತುತ್ತು ಕೂಳಿಗೆ ಗತಿ ಕಾಣದ ಹೆಣ್ಣಲ್ಲ.
ಈ ರೇಣುಕ. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರೇಣುಕಾ, ನಿನ್ನ ದೇಹದ ಸೌಂದರ್ಯದ ಸುಖ ಸವಿಯಲು ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲವೆಂದು ತಿಳಿದುಕೋ.
ಸಾಧ್ಯವಾಗದನ್ನ ಸಾಧ್ಯವಾಗಂದು ತೋರಿಸುವ, ಸಾಧ್ಯವಾಗದನ್ನೇ ಸಾಧಿಸಲು ಛಲತೊಟ್ಟು ಛಲಗನಾಗಿ ದೊಡ್ಡ ಹೊಡೆದು ನಿಂತಿರುವ ಈ ಸುರಪತೀಂದ್ರ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯ ಎಂಬುದು ಯಾವುದಿಲ್ಲ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದೆ ನಾನು ನೀನು ಬಾ ನನ್ನ ಅರಮನೆಗಾಗಿ.
ದೂರ ಸರದಿಂತು ಮಾತನಾಡೋ ಶೋನ್ ಅಂತವನೇ. ಇದೇ ರೀತಿ ನೀ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದರೆ ನಿನ್ನನ್ನು ಕೊಂದು ನಿನ್ನ ಕರುಳುಗಳನ್ನು ಒಳಗೆ ಹಾಕುವುದು ಆ ಚಾಮುಂಡಿ ತಾಯಿ ಹೆಣ್ಣಲ್ಲವೇ?
ರೇಣುಕಾ, ಬಲ್ಲವರ ಬರೆದಿಟ್ಟ ಕಥೆ ಕಾದಂಬರಿ ಹೋದೆ ರಾಮಾಯಣ ಮಹಾಭಾರತದ ಕಂತ್ಯ ಪುರಾಣ ಹೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಯಿಯ ಸೌಭಾಗ್ಯವನ್ನ. ನಿನ್ನ ಮಡದಿ ಆಗುತ್ತಾನೆ ಒಂದು ನೀವು ನಿನ್ನ ಎತ್ತ ಮನಸ್ಸಾಕ್ಷಿಗೆ ನನಗೆ ವಚನ ಕೊಟ್ಟರೆ ಸುತ್ತೇಳು ಒಳ್ಳೆಯ ಗುರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಮಾರುತೇಶ್ವರ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯ. ಇದನ್ನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕಣ್ಣೊಂದು ನೀ ಹಾರಾಡಿದರೆ ಬಲಾತ್ಕಾರದಿಂದ ಮೋಸುವೆ ನಿನ್ನ ಹೊಟ್ಟೆಯಲ್ಲಿ ಸೇಮ್ ಪಾಟೀಲ್ ಅಂಶದ ಕುಡಿಯನ.
ಬಂಡ, ಭಾರತ ನಾರಿಯರಿಗೆ ಈ ರೀತಿ ಬೆಂಕಿ ಹಿಡಿತೀನಂತ ಹೇಳ್ತಿದ್ಯಲ್ಲ, ಈ ನಿನ್ನ ಸಮಾಜದಲ್ಲಿ ನೀನೊಬ್ಬ ಹೇಡಿ ಗಂಡಸು.
ಹೇಳಿ ಗಂಡಸ ಏಯ್ ರೇಣುಕಾ, ನಿನ್ನಂತ ನೂರಾರು ಅರೆಯದ ಬಾಲ್ಯನೊಂದು ಹಣದ ರಾಶಿಯಲ್ಲಿ ತೇಲಾಡಿಸಿ ಆಳುವ ಅರಸನದ ಈ ಪಾಟೀಲ್ ಮನಸ್ಸು ಮಾಡಿ ಕೆರಳಿದರೆ ಜಿಂಕೆಯಂತೆ ಚೀರಿ ಎದುರಿ ಬಂದಪ್ಪಿ ಬೀಳುವೆ ನನ್ನ ಕಾಮದ ಶರ ಪಂಜರದಲ್ಲಿ.
ಏನು, ನಾನು ನಿನ್ನ ಕಾಮದ ಶರಪಂಜದಲ್ಲಿ ಬೀಳಬೇಕೆ? ಏ, ನಾನೇನು ಗತಿಗೆಟ್ಟ ಹೆಣ್ಣಲ್ಲ. ನಿನ್ನಂತ ಕಾಮ ಶರಪಂಜರಕ್ಕೆ ಬೀಳೋಕೆ. ಈ ಗರತುವೆಯನ್ನು ಬೆಂಕಿಯಿಂದ ಸುಟ್ಟುವುದು ಅರಕ್ಷಣದಲ್ಲಿ.
ರೇಣುಕಾ, ಹೆಣ್ಣಿಗಿಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದರು ಯಾ ಹೆಣ್ಣೆ ಸತ್ತರು ಮೀಸೆ ಬರದೆ.